ಮಾಡ ಸರ್ ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಕರೆದಾ ಇದ್ರಲ್ಲಿ ಹ್ಞೂ ಇಪ್ಪತ್ತೇಳು ಮರಿ ಇಪ್ಪತ್ತೇಳು ಮರಿ ಐತೆ ಅಲ್ಲಿ ಏನೇನು ಮಾಡಿದ್ದೀರಿ ಈಗ ಇದರಲ್ಲಿ ಇದು ಸರ್ ಫಸ್ಟ್ ಸ್ಟಾರ್ಟಿಂಗ್ ಟ್ರಂಚಿಂಗ್ ಮಾಡಿದೀನಿ ಒನ್ ಮತ್ತೆ ಬಾಸು ಸ್ಟಾರ್ಟಿಂಗ್ ನಾಲ್ಕು ಟರ್ಮ್ ಕೊಟ್ಟಿದ್ರು ಒಂದುವರೆಕ್ರಿಗೆ ಪ್ಲಸ್ ಅದಾದ್ಮೇಲೆ ಒಂದು ಸ್ಪ್ರೇ ಕೊಟ್ಟಿದ್ರು ಟ್ರಂಚಿಂಗ್ ಮಾಡೋದು ಒಂದು ವೀಕ್ ಈಗ ಸ್ಪ್ರೇ ಮಾಡಿ ಟೆನ್ ಡೇಸ್ ಬಿಟ್ಟು ಸ್ಪ್ರೇ ಮಾಡಿದೀನಿ ಅದಾದ್ಮೇಲೆ ಒಂದ್ಸಲಿ ಸರ್ ಬರ್ಕೊಟ್ಟಿದ್ರು ಒಂದು ಗೊಬ್ಬರ ಬರ್ಕೊಟ್ಟಿದ್ರು ಹತ್ತು ಇಪ್ಪತ್ತಾರು ಗೊಬ್ಬರ ಬರ್ಕೊಟ್ಟಿದ್ರು ಪ್ಲಸ್ ಹತ್ತು ಇಪ್ಪತ್ತಾರು ಪ್ಲಸ್ ಇದು ಪ್ಯಾಕೆಟ್ ಬರ್ಕೊಡ್ತಾರೆ ಐದು ಕೆಜಿ ಪ್ಯಾಕೆಟ್ ಬರ್ಕೊಟ್ಟಿದ್ರು ಗೊಬ್ಬರ ಮಣ್ಣಾ ಮತ್ತೆ ಅದಾದ್ಮೇಲೆ ತಿಂಗಳು ಕರೆಕ್ಟಾಗಿ ಟ್ರಂಚಿಂಗ್ ಮಾಡಿದೀನಿ ಟ್ರಂಚಿಂಗು ಎರಡನೇ ಟ್ರೆಂಚಿಂಗ್ ಆದ್ಮೇಲೆ ಮತ್ತೆ ಎರಡು ಸ್ಪ್ರೇ ಮಾಡಿದೀನಿ ಕೆಂಚು ಜಾಸ್ತಿ ಬಂದ್ಬಿಟ್ಟಾಯ್ತು ಒಂದು ಜಿಂಕೆಡಿಟಾ ಅಂತ ಪೆರೇಶ್ ಎಟಾ ಅಂತ ಬರ್ಕೊಟ್ಟಿದ್ರು ಸರ್ ಅದು ಸ್ಪ್ರೇ ಮಾಡಿದ್ದೀನಿ ಮತ್ತೆ ಅದಕ್ಕೋಗಿಲ್ಲ ಮತ್ತೆ ನಿಮ್ಮ ಕಡೆಯಿಂದನೆ ತರಿಸಿ ಒಂದು ಒನಿಟಾನು ಮತ್ತೆ ಒಂದು ಎಡಿಟ ಜಿಂಕು ಮತ್ತೆ ಪೆರೇಶ್ ತಿರ್ಗಾ ತಗೊಂಡ್ಬಿಟ್ಟಿದ್ರು ಅದಾದ್ಮೇಲೆ ಸ್ವಲ್ಪ ಕೆಂಚ ಅವಾಯ್ಡ್ ಆಗೈತೆ ಮತ್ತೆ ಇವಾಗ ಲಾಸ್ಟ್ ಟ್ರೆಂಚಿಂಗ್ ಮಾಡ್ತಾ ಇದೀನಿ ಈ ನಷ್ಟಾ ಟೋಟಲ್ ಟ್ರೆಂಚಿಂಗ್ ಎಷ್ಟು ಆಯ್ತಿದೆ ಸರ್ ಟ್ರೆಂಚಿಂಗ್ ಎರಡಾಗ್ ಐತೆ ಈಗ ನೆಷ್ಟ ನಾಳೆ ಈ ಇವತ್ತೇ ಅಂಶ ತಕೊಂಡು ಒಂದು ಡೇಸ್ ಅಲ್ಲಿ ಟ್ರೆಂಚಿಂಗ್ ಮಾಡಿ 3 ಟ್ರೆಂಚಿಂಗ್ ಮೂರ್ ಮೂರು ಟ್ರೆಂಚಿಂಗ್ ಇದು ಒಟ್ಟ ಸ್ಪ್ರೇ ಎಷ್ಟು ಆಯ್ತಿದೆ ಈಗ ಸ್ಪ್ರೇ ನಾಲ್ಕಾಗ್ ಐತೆ ಸ್ಪ್ರೇ ನಾಲ್ಕಾಗ್ ಸಲ ಗೊಬ್ಬರ ಆಗುತ್ತೆ ಎರಡ್ ಸಲ ಗೊಬ್ಬರ ಆಗಿದೆ ಕೊಳೆ ಬಗ್ಗೆ ಸರ್ ಕೊಳೆ ರೋಗ ಯಾವುದಿಲ್ಲ ಒಂದೇ ಒಂದ್ ಗಿಡ ಒಂದ್ ನೆರೆ ಗಿಡ ಆಯ್ತಲಿ ಈಗ ಆದ್ರೆ ನಿಮ್ಮ ಬಂದ್ ಭೇಟಿ ಮಾಡಿದಿರಾ ಅದ್ ತಕ್ಕಾಗಿ ಮೆಡಿಸಿನ್ ಕೊಡ್ತಾ ಇದಿರಾ ಹ್ಮ್ ಅದಕ್ಕೆ ಅವರು ಹೇಳಿದ್ರು ಫೋನ್ ಅಲ್ಲಿ ಹೇಳಿದಾಗ ಒಂದು ಇದು ಉಪ್ಪು ಮತ್ತೆ ಬ್ಲೀಚಿಂಗ್ ಪೌಡರ್ ಸುಣ್ಣ ಹಾಕಿ ಮುಚ್ಚಿ ಅಂತ ಹೇಳಿದ್ರು ಆಲ್ರೆಡಿ ಮುಚ್ಚಿದಿನಿ ಮತ್ತೆ ಕೊಳಗ್ ಕೊಡ್ತೀನಿ ಅದನ್ನ ನಾವು ಸರಿಪಡಿಸ್ತಾ ಶುಂಠಿ ಶುಂಠಿ ಏನಿಲ್ಲ ನಂಗೆ ನಂಬಿಕೆ ಇದ್ರ ಮೇಲೆ ಯಾಕೆಂದ್ರೆ ನಮಗೆ ಇವರು ನಮಗೆ ಯಾರ ಕಡೆ ಪರ್ಚೆ ಫೇಸ್ಬುಕ್ ಅಲ್ಲಿ ಪರಿಚಯ ಆಗಿದ್ದು ಅವ್ರ ನಂಬಿಕೆ ಇಟ್ಟು ಕರ್ಸಿದ್ವಿ ಪ್ಲಾಟ್ ನೋಡಿದ್ರು ಪ್ಲಾಟ್ ನೋಡಿ ಬಂದು ಕೊಡ್ತಾರೆ ನಮ್ಗೆ ಈಗ ಬೇರೆ ಹೋಗಿ ನಾವು ತರೋದಕ್ಕಿಂತ ಅಲ್ಲಿ ಅವ್ರ ಏನು ಹಿಂಗ್ ಔಷಧಿ ಕೊಡ್ಕೊಳ್ತಾರೆ ಅಷ್ಟೇ ಇವರು ಬಂದು ಪ್ಲಾಟ್ ನೋಡಿ ಇಂತಿ ಕೊಡ್ಬೇಕಂತ ಹೇಳ್ತಲ್ಲ ಈ ಶುಂಠಿ ಇಷ್ಟೆಲ್ಲ ಹೈಟ್ ಈ ಟೈಪ್ ಮರಿ ತಗೊಂಡಿರೋದು ನಿಮ್ ಭಾಗದಲ್ಲಿ ಶುಂಠಿಗಳು ಸರ್ ಈ ಭಾಗದಲ್ಲಿ ಯಾರು ಇದಿಲ್ಲ ಸರ್ ಇದಕ್ಕೆ ಉಪಯೋಗಿಸ್ತಾ ಇರೋದು ಕಿರೋನ್ ಕಂಪ್ನಿಯಿಂದ ನಾನು ಉಪಯೋಗಿಸ್ತೀನಿ ಸುಮಾರು ಜನ ಫ್ರೆಂಡ್ಸ್ ಗಳೆಲ್ಲ ಸುಮಾರು ಹತ್ತೆರಡು ಜನ ನಾನು ನೋಡಿ ಪ್ಲಾಟ್ ನೋಡ್ಕೊಂಡೆ ಅವರು ಫಸ್ಟ್ ಬೇರೆ ಕಡೆ ತಗೊಂತಿದ್ದು ಸ್ಟಾಪ್ ಮಾಡಿ ಇವರ ಖುಷಿ ನಮ್ ಖುಷಿಯಾಗಿದೆ ಈ ಕಂಪನಿ ಬಗ್ಗೆ ನಮ್ ಬಹಳ ಖುಷಿ ರೈತರಿಗೆ ಎಲ್ಲರಿಗೂ ಹೇಳ್ತಾ ಇದ್ರಿ ನೀವು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದೀನಿ ಸರಿ ಈ ಶುಂಠಿ ಬೆಳೆ ನಿಮ್ದು ಪ್ರಥಮ ಬಾರಿಗಿನ ಏನೋ ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆ ಪ್ರಥಮ ಬಾರಿಗಿನ ಈ ಟೈಪ್ ಶುಂಠಿ ಬೆಳೀತಾ ಸರ್ ಈ ಪ್ರಥಮ ಬಾರಿಗೆ ಶುಂಠಿ ಹಿಂಗ ಬರುತ್ತೆ ಅಂತ ನೋಡ್ಕೊಂಡಿಲ್ಲ ಸರ್ ಇಷ್ಟೊಂದು ಪ್ರಥಮ ಬರುತ್ತೆ ಅಂತ ಕೆಲವರು ಹತ್ತು ಹದಿನೈದು ವರ್ಷದ ಎಕ್ಸ್ಪೀರಿಯನ್ಸ್ ಇದ್ದಾರೆ ನನ್ನ ನೋಡಿ ಇವಾಗ ಇಲ್ತಿ ಏನ್ ಮಾಡ್ತಾ ಇದ್ದೇನೆ ಅವರಿಗೆ ಪಾಪ ಕನ್ಫ್ಯೂಸ್ ಆಗೈತೆ ನಾನು ಡೈರೆಕ್ಟ್ ಆಗಿ ಅವ್ರಿಗೆ ಹೇಳ್ತಾ ಇದೀನಿ ಅವ್ರ ತರ ವಂಶಿ ನನ್ಗೆ ಅವ್ರು ಹೇಳಲ್ಲ ನಾನ್ ಡೈರೆಕ್ಟ್ ಆಗಿ ಕಂಪ್ನಿ ಮಾಡ್ತಾ ಇದ್ದೀನಿ ನಾನು ಅವ್ರಿಗೆ ಹೇಳ್ತಾ ಇದೀನಿ ಸರ್ ತುಂಬಾ ಧನ್ಯವಾದಗಳು ನಿಮಗೆ ಯಾಕಂದ್ರೆ ರೈತರಿಗೆ ರೈತರು ರೈತರಿಗೆ ಮಾರ್ಗದರ್ಶನ ಹೌದು ಸರ್ ನಿಮ್ಮಿಂದ ನಾವು ನಮ್ಮಿಂದ ನಾಲ್ಕು ಜನ ರೈತರು ಉದ್ದಾರ ರೈತರು ಉದಾರ ಆಗುತ್ತೆ ಬೇರೆ ಯಾರ ಆಗಲ್ಲ ಆಗ ಕಂಪ್ನಿ ಒಳ್ಳೆ ಹೆಸರು ಬರುತ್ತೆ ಆಗ್ತಾರೆ ಒಳ್ಳೆ ವಿಚಾರ ಹಂಚಿಕೊಂಡ್ರಿ ತುಂಬಾ ಧನ್ಯವಾದಗಳು ನಿಮಗೆ ಯಾಕಂದ್ರೆ ಶುಂಠಿನ ಎಷ್ಟು ನೀವು ಸಖತ್ತಾಗಿ ಬೆಳೆಸಿದ್ರಿ ಅಂದ್ರೆ ಎಲ್ಲರೂ ನೋಡಬಹುದು ಇದನ್ನ ನಿಮ್ದು ಇದು ಊರ್ ಯಾವ್ದು ಬರುತ್ತೆ ರಾಮ್ಪುರ ಅಂತ ರಾಮ್ಪುರ ಯಾವ ಏರಿಯಾ ಇದು ರಾಮ್ಪುರ ಹೋಗಲಿ ಚಿಕ್ಕಪೀಟ್ನಳ್ಳಿ ಜಮೀನು ಮಾಡ್ಕೊಂಡ್ರೆ ರಾಮ್ಪುರದಲ್ಲಿ ತುಂಬಾ ಧನ್ಯವಾದಗಳು ಮಾದೇವ್ ಸರಿ ಸರ್